ಮಿಲಿಟರಿ ಅಚೀವ್ಮೆಂಟ್ಸ್ ಆಫ್ ಅಕ್ಬರ್ ಅಂದ್ರೆ ಇದು ಯಾವ ಪಾರ್ಟ್ ಹೇಳ್ಬೇಕೀಗ? ಅಕ್ಬರ್ ನಾಮ ಹೇಳ್ಬೇಕು. Akbar Nama of the Abul Fazl. So ಯಾರ ಮೇಲೆ ಗೆದ್ದ, ಪೊಲಿಟಿಕಲ್ ಹಿಸ್ಟ್ರಿ ಅಂತ ಹೇಳಿದ ನಿಮಗೆ. ಸೊ ಯಾರ ಮೇಲೆ ಗೆದ್ದ ಅಂತೇಳಿ. ಸೊ ನೋಡ್ತಾ ಹೋಗೋಣ. ಸೊ ಯಾರ ಮೇಲೆ ಕಾಂಕೋರ್ ಮಾಡ್ತಾ ಹೋದ, ಏನೇನ್ ಮಾಡ್ತಾ ಹೋದ ಅಂತ. So look into these parts. ಇಲ್ಲಿ ಬಂದಾಗ ಮಿಲಿಟರಿ ಅಚೀವ್ಮೆಂಟ್ಸ್ ಆಫ್ ಅಕ್ಬರ್ ಇದೆ ನೋಡ್ತಾ ಹೋಗಿ. He extended his empire from Kashmir in the north to Godavari in the south and Afghanistan in the west to Bengal in the east. So ಅಲ್ಲಿಂದ ಅಲ್ಲಿವರೆಗೂ ಏನ್ ಮಾಡ್ತಾ ಹೋದ ಏನು, ಸೊ ತನ್ನ ಎಂಪೈರ್ ನ ಸೊ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾನ. And he conquered Kashmir, Bihar, Bengal, Odisha, Kabul, Kandahar, Balochistan, Sindh and many more states or many more areas. First ಒಂದೊಂದು ನೋಡ್ತಾ ಹೋಗೋಣ important areas. First one is Malwa. In 1561 Akbar so defeated the king of Malwa, that is Baza Bahadur. So ಎಲ್ಲರೂ ಗೆದ್ದಿಯಾನ. ಸೊ ವರ್ಸಸ್ ಬಾಜಾ, ವರ್ಸಸ್ ಅಂತ ಇದೆ, ವಿ ಬಾರ್ ಎಸ್ ಅಂದ್ರೆ ವರ್ಸಸ್ ಅಂತ ಅರ್ಥ. Versus Baza Bahadur, who was a king of Malwa. So Akbar ನೇರವಾಗಿ ಬ್ಯಾಟಲ್ ಫೀಲ್ಡ್ ಬರೋದಿಲ್ಲ. On behalf of him his military commanders ಬರ್ತಾ ಹೋಗ್ತಾರೆ. ಓಕೆ, ಮಿಲಿಟರಿ ಕಮಾಂಡರ್ಸ್. ಹಾಗಾದ್ರೆ ಇಲ್ಲಿ ಅಕ್ಬರ್ ಆನ್ ಬಿಹಾಫ್ ಆಫ್ ಅಕ್ಬರ್ ಯಾರು ಬರ್ತಾ ಹೋಗ್ತಾರೆ ಇಲ್ಲಿ? ಅದಮ್ ಖಾನ್. ಅದಮ್ ಖಾನ್ ಬರ್ತಾ ಹೋಗ್ತಾನೆ. ಅದಮ್ ಖಾನ್ ಬರ್ತಾ ಹೋಗ್ತಾನೆ. ಸೊ ಇಲ್ಲಿ ನೋಡ್ತಾ ಹೋಗಿ, Adham Khan was a step brother. ಅಂದ್ರೆ ಅವ್ರ ಅಪ್ಪನಿಗೆ ನಾಲ್ಕೈದು ಜನ ಹೆಂಡತಿಯರು, ಹಾಗಾಗಿ ಇನ್ನೊಬ್ಬ ತಾಯಿಯ ಮಗ, ಚಿಕ್ಕಮ್ಮನ ಮಗ ಆಗಿರ್ತಾನೆ Adham Khan. So on behalf of Akbar who came here? Adham Khan came and he defeated Baza Bahadur. ನೆನ್ಪಿಟ್ಕೊಳ್ಳಿ, Baza Bahadur was a great musician and he encourage the music. Okay, ಎಲ್ಲಿದು? ಮಾಳ್ವಾ, ನರ್ಮದಾ ರಿವರ್ ಹತ್ರ ಬರುವಂತದ್ದು. ಸೊ ಇಲ್ಲಿ ಏನಾಗ್ತಾಯ್ತು, Baza Bahadur escape from the battle field. After losing this battle he escape from the battle field, and for him who gave the shelter? Rana of Mewar. Or ಮೇವಾರ್ದ ಒಬ್ಬ ರಾಣಾ ಅಂತ ಇದ್ದ, he gave the shelter. Shelter ಕೊಡ್ತಾ ಹೋದ ಬಾಜಾ ಬಹದ್ದೂರ್ಗೆ. ಬಟ್ ಬಾಜಾ ಬಹದ್ದೂರ್ಗೆ ಒಬ್ಳು ಹೆಂಡತಿ ಇರ್ತಾಳೆ, ರೂಪಮತಿ ಅಂತ. The wife of Baza Bahadur called Rupamati committed suicide. ಏನಂದ್ರೆ ಅವಳಿಗೆ ಹೆದರಿಕೆ ಅಂದ್ರೆ ಎಲ್ಲ ಅಕ್ಬರ್ ನನ್ ಮದ್ವೆ ಆಗ್ಬಿಡ್ದು, ನನ್ ಗಂಡ ಬದುಕಿದ್ದಾಗಲೇ ಅಂತ. That's why she committed suicide. ಇವಳು ಯಾವ್ದು ಕಾರಣ ಜೋವಾರ ಆಚರಣೆ ಮಾಡ್ಲಿಕ್ಕೆ ಟೈಮೇ ಸಿಗೋದಿಲ್ಲ ಅವಳಿಗೆ. ಹಾಗಾಗಿ ಇವಳೇ ಮಾಡ್ತಾರೆ ಕಮಿಟೆಡ್ ಸೂಸೈಡ್. ಜೋವಾರ್ ಮಾಡಿದ್ರೆ ಸೂಸೈಡ್ ಮಾಡ್ಕೊಳ್ತಾರೆ Rupamati, the wife of Baza Bahadur. So ನಾವು Baza Bahadur did not die, so he is at Mewar. So ಈಗ ನಾವು Adham Khan came and he started to rule the Malwa. ಮಾಳ್ವಾನ rule ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದ. So this Malwa was the center of music and the capital was Mandu. The capital was Mandu. Mandu was the capital of Malwa state. So after that, in the year 1562, Akbar once again attack on Baza Bahadur and once again won the Malwa. ನೋಡ್ಕೊಳ್ಳಿ, 1561 ಆಗ್ಲೇ ಗೆದ್ದಿಯಾನ, ಮತ್ತೆ 1562 ಅಲ್ಲಿ ಮತ್ತೆ ಅಟ್ಯಾಕ್ ಮಾಡಿದಾನ. Akbar in the sense on behalf of Akbar ಯಾರು ಬಂದಿಯಾರ್ಲಿ? ಅಬ್ದುಲ್ಲಾ ಖಾನ್ ಅಂತ ಬಂದಿಯ, Abdullah Khan. So he defeated Baza Bahadur and conquered or won Malwa. So after this battle, Baza Bahadur was appointed as a Mansabdar. ಮನ್ಸಬ್ದಾರ್ನಾಗ appoint ಮಾಡ್ತಾ ಹೋಗ್ತಾರೆ. ಮನ್ಸಬ್ದಾರಿ ಸಿಸ್ಟಮ್ ಮತ್ತೆ ಹೇಳ್ತೀನಿ ನಿಮಗೆ, ಅದ್ರ ಮತ್ತೆ ತುಂಬಾ ಇದೆ. ವತನ್ ಜಾಗೀರ್ದಾರಿ, ಓಕೆ, ತುಂಬಾ ಇದೆ ನಿಮಗೆ. ಮುಷ್ರುದ್ ಜಾಗೀರ್ದಾರ್, ಯಾಕಾದ್ರೂ ಬಂದ್ವಪ್ಪ ಅಂದ್ಬಿಟ್ಟು ಆ ಲೆವೆಲ್ಗೆ ಇದೆ ಇದು. ಮಶ್ರೂದ್ ಜಾಗೀರ್ದಾರ್, ವತನ್ ಜಾಗೀರ್ದಾರ್, ಮುಲ್ಕ್ ಇವೆಲ್ಲ ಬರ್ತಾ ಹೋಗ್ತಾವ, ತುಂಬಾ ಇದಾವೆ ನಿಮಗೆ. ಓಕೆ, ತನ್ಖಾ ಜಾಗೀರ್ದಾರ್, ಸೊ ಅಲ್ತಮಾ ಜಾಗೀರ್ದಾರ್, ಈ ತರ ತುಂಬಾ ಇದಾವೆ ಕಾನ್ಸೆಪ್ಟ್. ಅದ್ ನೀವು ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡ್ತಾ ಹೋಗಿ. ಸೊ ಬಾಜಾ ಬಹದ್ದೂರ್ ಬಿಕೆ ಮನ್ಸಬ್ದಾರ್ ಅಂದ್ರೆ ಬಾಜಾ ಬಹದ್ದೂರ್ಗೆ ಮಾಳ್ವಾಗ ನೀನೇ ರೂಲ್ ಮಾಡ್ಕೊಂಡಿರು ಅಂತ ಹೇಳ್ತಾನೆ, ಬಟ್ ನೀನ್ ನನ್ ಕೆಳಗೆ ಇರ್ಬೇಕು. ಏನಾಗಿ? ಮನ್ಸಬ್ದಾರ್ ಆಗಿ. ಸೊ ಫಸ್ಟ್ ಟೈಮ್ ಓಡೋಗಿದ್ದ, ಸೆಕೆಂಡ್ ಟೈಮ್ ಮತ್ತೆ ಇವ್ನು ಬರ್ತಾನೆ. ಹಾಗಾದ್ರೆ ಏನಾಯ್ತು ಇಲ್ಲಿ? ಫಸ್ಟ್ ಟೈಮ್ ಏನಕ್ಕೆ, ಸೆಕೆಂಡ್ ಟೈಮ್ ಮತ್ತೆ ಯಾಕೆ ಯುದ್ಧ ಮಾಡೋಂಥ ಪರಿಸ್ಥಿತಿ ಬಂತು ಅಗೇನೆಸ್ಟ್ the same Baza Bahadur? 1561 ಸೋಲ್ಸಿಯಾನ, ಮತ್ತೆ 1562 ಅಲ್ಲಿ ಅಟ್ಯಾಕ್ ಮಾಡ್ತೇನೆ. ಬಟ್ ಈ ಸಲ ಯಾರು ಬಂದಿಯಾರಲ್ಲಿ? ಅಬ್ದುಲ್ಲಾ ಖಾನ್ ಬಂದಿಯ. Who came here? Abdullah Khan. First Adham Khan, the step brother, is one of the military commander. ಇಬ್ರು. ಸರ್ ಏನಾಯ್ತು, ಪ್ರಾಬ್ಲಮ್ ಏನಾಯ್ತು ಅಂತದ್ದು ಗೆದ್ದ ಮೇಲೆ ಸಹಿತ ಏನಾಗ್ತಾ ಹೋಗುತ್ತಾ ಕರೆಕ್ಟಾಗಿ ಕೇಳಿಸ್ಕೊಂಬಿಡಿ. ಸೊ ಇಲ್ಲಿ ಬಂದಾಗ ಅಧಮ್ ಖಾನ್ ಅಂತ ಏನ್ ಕರಿತೀವಿ, ವಾಸ್ ಸ್ಟೆಪ್ ಮಲ ಸಹೋದರ. He came and he defeated on behalf of Akbar. So ಅವನೇ ಮಾಡ್ದ, ಓಡೋದ ಈಗ ಯಾರು? ಬಾಜಾ ಬಹದ್ದೂರ್ ಓಡೋದ. ನಾವು he became the ruler of ಇಲ್ಲಿದು ಮಾಳ್ವಾ. ಯಾರು? Adham Khan. Adham Khan started to rule the Malwa. But ಇಲ್ಲಿ ಏನಾಗ್ತಾ ಹೋಗುತ್ತೆ, Adham Khan was an arrogant fellow, worst rule ಮಾಡ್ತಾ ಹೋಗ್ತಾನೆ. ಅಕ್ಬರ್ ತಮ್ಮನೇ, ತುಂಬಾ ವರ್ಸ್ಟ್ ಆಗಿ ಬಿಹೇವಿಯರ್, ಜನರಿಗೆ ಇಷ್ಟ ಆಗೋದಿಲ್ಲ. ಜನರಿಗೆ ಯಾರು ಇಷ್ಟ ಆಗಿದ್ರು ಬಾಜಾ ಬಹದ್ದೂರ್. ಯಾಕಂದ್ರೆ ಇವ್ನು ವರ್ಸ್ಟ್ ರೂಲ್ ಮಾಡ್ತೇನೆ, did not accept. ಇವನು ಓಡೋಗಿದ್ದ, ಇಲ್ಲಿ ಮೇವಾಡಕ್ ಓಡೋಗಿದ್ದ. ಸೊ ಈಗ ಜನರಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ ಒಂದ್ 2 ತಿಂಗಳಲ್ಲೇ. ವರ್ಸ್ಟ್ ರೂಲ್ ಮಾಡ್ತಾನೆ, ಯಾರ ಹತ್ರ ಹೋಗಿ ಹೇಳೋಣ, ಕಂಪ್ಲೇಂಟ್ ಮಾಡೋಣ, because ಇವನ್ ಯಾರ ಅಣ್ಣ ಸಹೋದರ, ಇವನು ಅಕ್ಬರ್ ಎಂಪರರ್ ಸಹೋದರ. ಎಷ್ಟು ಅದಕ್ಕೆ ಏನ್ ಮಾಡ್ತಾರೆ ಜನಗಳು, they expel this fellow from the state. ಜನಗಳೇ ತಿರುಗಿ ಬಿದ್ಬಿಡ್ತಾರೆ ಅಗೇನೆಸ್ಟ್ ಅದಮ್ ಖಾನ್. ಏ ನೀನ್ ಯಾರು ನಮಗೆ ರೂಲ್ ಮಾಡ್ಲಿಕ್ಕೆ ಅಂತೇಳಿ. ಸೊ ಇವನ್ ಓಡಿಸ್ತಾರೆ, ಓಡಿಸ್ಬಿಟ್ಟು ಬಾಜಾ ಬಹದ್ದೂರ್ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾರೆ. Actually the people of Malwa invited Baza Bahadur, ನೀನ್ ನಮಗೆ ಮತ್ತೆ ವಾಪಸ್ ಬಾ ಅಂತ. So this is a story. ಬಂದು ಇವನು ಆಳ್ವಿಕೆ ಸ್ಟಾರ್ಟ್ ಮಾಡ್ತಾನೆ. ಇವನಿಗೆ ಅಕ್ಬರ್ ಕೇಳ್ತಾನೆ, ನೀನ್ ಏನಕ್ಕೆ ವಾಪಸ್ ಬಂದೆ? Because already you conquered. ಇವನೇ ಅಣ್ಣ ಹೋಮ್ ಸಿಕ್, ನಿನ್ನ ಬಿಟ್ಟು ನಾನು ಹೆಂಗಿರ್ಲಿ, ಇವ್ರ ಇರ್ತಾವಲ್ಲ ಡೈಲಾಗ್ಗಳು ಈ ತರ. So when he enquired these things, ನಾನು ತುಂಬಾ ಸಿಂಪಲ್ ಫನ್ನಿಯಾಗಿ ಹೇಳ್ತೇನೆ, ಯಾಕಂದ್ರೆ ತುಂಬಾ ಸೀರಿಯಸ್ ಆಗಿ ಹೇಳ್ಬಿಟ್ರೆ ಅಂತ ಮರ್ತೋಗ್ಬಿಡ್ತೀವಿ. ಹಾಗಾಗಿ when he started enquiring about these incidents, he realised the mistakes of Adham Khan. Adham Khan ಇಷ್ಟ ತಪ್ಪು ಮಾಡಿದಂತ ಯಾರಿಗೆ ಗೊತ್ತಾಗ್ತಾ ಹೋಯ್ತು? ನಮ್ಮ ಅಕ್ಬರ್ಗೆ. ಅದಕ್ಕೆ ಹೇಳ್ತದ ಅದಮ್ ಖಾನಿಗೆ, ನೀನ್ ಹೋಗ್ಬೇಡ ಸೆಕೆಂಡ್ ಟೈಮ್ ನೀ ಬ್ಯಾಟಲ್, ನಂಗೆ ಗೊತ್ತು ನೀನ್ ಗೆಲ್ತೀಯ, ಬಟ್ ನೀ are the worst fellow, I don't want you to see in that battle field. ಹಾಗಾಗಿ ಇನ್ನೊಬ್ಬ ವ್ಯಕ್ತಿನ ಕಳಿಸ್ತಾ ಹೋದ. Instead of Adham Khan, he sent Abdullah Khan. Abdullah Khan and ಇವನ್ ಬಂದ್ಬಿಟ್ಟು ಸೋಲಿಸ್ತಾನೆ. ಬಟ್ ಸೋಲ್ಸಿದ್ಮೇಲೆ ಗೊತ್ತಾಯ್ತಾ ಹೋಯ್ತು, ಜನರು ಆಕ್ಚುಲಿ ನಂಬ್ಲಿಕ್ಕೆ ರೆಡಿ ಇಲ್ಲ ಅಕ್ಬರ್ನ. They are not ready to accept the Akbar. ಏನಕ್ಕೆ ಅಂದ್ರೆ ಅಬ್ದುಲ್ಲಾ ಖಾನ್ ಅಂತ ಅದು ಅದಮ್ ಖಾನ್ ಏನಿದಾನ ಅಷ್ಟು ವರ್ಸ್ಟ್ ಬಿಹೇವ್ ಮಾಡಿ ಹೋಗ್ಬಿಟ್ಟಿ ಅಂತ. ಹಾಗಾಗಿ ಏನ್ ಹೇಳ್ತಾವ ಅಂದ್ರೆ, okay, I am not going to rule you directly, ನಾನ್ ನಿಮ್ ರೂಲ್ ಡೈರೆಕ್ಟ್ ಮಾಡೋದಿಲ್ಲ. ಇನ್ಸ್ಟೆಡ್ ಆಫ್ that ನಿಮ್ ಬಾಜಾ ಬಹದ್ದೂರ್ನ ಕಂಟಿನ್ಯೂ ಮಾಡ್ತೀನಿ ಆಸ್ ಅ ಕಿಂಗ್ ಆಗಿ, ಆಸ್ ಅ ಮನ್ಸಬ್ದಾರ್ ಆಗಿ. ಬಟ್ he will ಏನಂತ, ಇವ್ ನನ್ ಕೆಳಗಡೆ ಬರ್ಬೇಕು ಅಂತ, ಇವ್ ನನ್ ಕೆಳಗೆ ಬರ್ತಾ ಹೋಗ್ಬೇಕು ಅಂತ ಹೇಳ್ತಾ ಹೋಗ್ತಾ. ಅದಕ್ಕೆ ಬಾಜಾ ಬಹದ್ದೂರ್ ಒಪ್ಕೊಳ್ತಾ, ಬಾಜಾ ಬಹದ್ದೂರ್ ಬಿಕೆ ಮನ್ಸಬ್ದಾರ್, ಮನ್ಸಬ್ದಾರ್ ಆಗ್ತಾವ. That means it came under the control of Mughals. ಈಗ ಸಿಂಪಲ್ ಅರ್ಥ ಇದು ಕಾನ್ಸೆಪ್ಟ್ ಇದು. ಸೊ ತುಂಬಾ ಕಾಂಪ್ಲಿಕೇಶನ್ಸ್ ಇದೆ ಇದರಲ್ಲಿ. ನೆಕ್ಸ್ಟ್ ನೋಡ್ತಾ ಹೋಗಿ, ಆಫ್ಟರ್ this ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಘರ್ ಕಟಿಂಗ ಅಂತ. ಘರ್ ಕಟಿಂಗ್ ಹೋಗಿಂತ ಮುಂಚೆ ಒಂದು ಪಾಯಿಂಟ್ ಹೇಳ್ಕೊಂಡು ಹೋಗ್ಬಿಡ್ತೀನಿ, ಮತ್ತೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಸೊ ಇಲ್ಲಿ ಬಂದಾಗ, ಹಿಂದ್ಗಡೆ ಬಂದಾಗ, ಅಕ್ಬರಿ ಬಂದಾಗ ಇಲ್ಲಿ ನಿಮ್ಗೆ ಹೇಳಿದೆ ಬೈರಮ್ ಖಾನ್ ಅಂತ ಇದ್ದ ಅಂತ ಅಲ್ವಾ, ಬೈರಮ್ ಖಾನ್. ಸೊ ಈ ಬೈರಮ್ ಖಾನ್ಗೆ ಒಬ್ಬ ಮಗ ಇರ್ತಾನೆ, ಯಾವನ ಹೆಸರು? ಅಬ್ದುಲ್ ರಹೀಮ್. ಅವನೆಲ್ಲ ಬಾಬರ್ ನಾಮ ಬರ್ದಿದ್ದು, ಟ್ರಾನ್ಸ್ಲೇಟ್ ಮಾಡಿದ್ದ ಅಂತ ಹೇಳಿದ್ ನಿಮಗೆ, ಅಬ್ದುಲ್ ರಹೀಮ್ ಅಥವಾ ಅಬ್ದುಲ್ ರಹೀಮ್ ಅಂತೇಳಿ. ಅವನು ಯಾರ ಮಗ ಅಂತ ಕೇಳಿದ್ರೆ, son of Bairam Khan. ಹಂಗೆ ಕೇಳಿಸ್ಕೊಳ್ಳಿ, ಬೈರಮ್ ಖಾನ್ ಅಂತ ಅವನ್ ಮಗ. ಸೊ ಅವನಿಗೊಂದು ಟೈಟಲ್ ಕೊಡ್ತಾನೆ ಅವರ ಅಕ್ಬರ್, ಏನಂತೇಳಿ, ಖನ್ನಿ ಖಾನ್, ನಿಮ್ಮ ಅಪ್ಪನ್ ಕೊಟ್ಟಿದ್ದು ನಿಂಗೆ ಕೊಡ್ತೀನಿ ಅಂತೇಳಿ. This is a story. So ಇಲ್ಲಿ ಏನಾಗ್ತಾ ಹೋಗುತ್ತೆ, ಬೈರಮ್ ಖಾನ್ 1556 ಇಂದ 1560 ವರೆಗೂ ಏನಾಗಿದೆ ಅವನಿಗೆ, ರಿಜೆಂಟ್ ಆಗಿದ್ದ. 1560 ಆದ್ಮೇಲೆ ಏನಾಯ್ತು? This is a question, ಯಾರು ಕೇಳಿಲ್ಲ ನೀವು. ಓಕೆ, ವಾಪಸ್ ಬರ್ತಿದ್ದೀನಿ ಅಷ್ಟೇ. 1560 ವರೆಗೂ ಏನಾಗಿದೆ, ರಿಜೆಂಟ್ ಆಗಿದ್ದ ಅಕ್ಬರ್ ಕಾಲದಲ್ಲಿ. ಯಾರಾಗಿದ್ರು? ಬೈರಮ್ ಖಾನ್. ಸೊ ಈ Bairam Khan, he started to rule on behalf of Akbar. Akbar ಪರವಾಗಿ ಆಳ್ಲಿಕ್ಕೆ ಸ್ಟಾರ್ಟ್ ಮಾಡ್ದೋದ. So Akbar started receiving hell lot of complaints against the Bairam Khan. ಏನಂತೇಳಿ, ಪಾರ್ಶಾಲಿಟಿ ಮಾಡ್ತೀಯಾನ, ತನ್ನ ಅಕ್ಬರ್ ನನ್ ಮಾತು ಕೇಳ್ತಾನ ಕಾರಣಕ್ಕೆ ಹೇಗ್ ಬೇಕಂದ್ರೆ ರೂಲ್ ವರ್ಸ್ಟ್ ಬಿಹೇವ್ ಮಾಡ್ತೀಯಾನ ಹಾಗೆ ಅಂದ್ರೆ, he receive lot of complaints. So last ತಲೆಕೆಟ್ಟು ಅಕ್ಬರಿಗೆ ತಲೆ ಕೆಟ್ಟು ಹೋಗುತ್ತೆ. ನನ್ ರಾಜನ್ ಮಾಡಿದ್ದು ಇವನೇ, ಅವತ್ತು ಸೆಕೆಂಡ್ ಬ್ಯಾಟಲ್ ಆಫ್ ಪಾಣಿಪತ್ ನನ್ ಗೆಲ್ಸಿದ್ದು ಇವನೇ, ಎಲ್ಲ ಇವನೇ. ಈಗ ಸಡನ್ ಆಗಿ ಹೇಗೆ ಇವನ್ನ ಹ್ಯಾಂಡಲ್ ಮಾಡೋದು? ಲೈಕ್ ಯಾಕಂದ್ರೆ ನನಗೆ ನನ್ನ ಜೀವನಕ್ಕೆ ಹೋರಾಟ ಮಾಡಿದಂತ ವ್ಯಕ್ತಿ ಬೈರಮ್ ಖಾನ್. ಅದಕ್ಕೆ ಏನ್ ಹೇಳ್ತಾ ಹೋಗ್ತಾನೆ ಬೈರಮ್ ಖಾನಿಗೆ ಅಂದ್ರೆ, you do one thing Bairam Khan, you should stay away from the capital. Agra ಬಿಟ್ಟು ನೀವು ಹೊರಗಡೆ ಎಲ್ಲರೂ ಒಂದು ಗವರ್ನರ್ ಮಾಡಿ ಹಾಕ್ತೀನಿ, ಪಂಜಾಬ್ಗೆ ಎಲ್ಲಿ ಗವರ್ನರ್ ಮಾಡಿ ಹಾಕ್ತೀನಿ, you can rule from there. Capital ನನ್ನಿಂದ ಬಿಟ್ಟು ದೂರ ಇರು ಒಂದು. ಸೆಕೆಂಡ್ ಥಿಂಗ್ ಹೇಳ್ತಾರೆ, ಓಕೆ ಅದಾಗಿ ಇಷ್ಟ ಆಗಿಲ್ಲ ಅಂತಂದ್ರೆ you can go for the Hajj, Hajj ಯಾತ್ರೆಗೆ ಹೋಗು ಅಂತ. ಎರಡರಾಗ ಒಂದು ಆಪ್ಷನ್ ತಗೋ ಅಂತ. So Bairam Khan opted the second option. ಯಾವುದು? ನಾನು ನಿನ್ ಬಿಟ್ಟು ದೂರ ಇರೋಕ್ಕಾಗ ಒಂದ್ ಕಡೆ ಹಜ್ಜಿಗೆ ಹೋಗ್ತೀನಿ ಅಂತ. So when he was on the way to his Hajj, Hajj ಯಾತ್ರೆಗೆ ಹೋಗ್ಬೇಕಾದ್ರೆ he was assassinated by his enemies.
ಇಲ್ಲಿ ಗುಜರಾತ್ ಹತ್ರ ಹಿಂಗ್ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ನ್ ಸಾಯಿಸ್ತಾ ಹೋಗ್ತಾನೆ. ಯಾರನ್ನ? ಬೈರಮ್ ಖಾನ್. ಹಾಗೆ 1560 ಮುಗೀತು ಅವ್ನ್ ಕೇಸ್. ಸೊ ಇದರಿಂದ ಯಾರಿಗೆ ಬೇಜಾರಾಗುತ್ತೆ? ಅಕ್ಬರಿಗೆ ಬೇಜಾರಾಗುತ್ತೆ. ನನ್ನಿಂದ ಸತ್ತೋಗ್ಬಿಟ್ನಲ್ಲ ಅವನು, ನನ್ ಜೊತೆಗಿದ್ರೆ ನಾನು ಸಾಯ್ತಾ ಇರ್ಲಿಲ್ಲ ಅಂತ. ಅದಕ್ಕೆ ಏನ್ ಮಾಡ್ತಾ ಹೋಗ್ತಾ ಅಂದ್ರೆ, ಈ ಬೈರಮ್ ಖಾನ್ ಮಗ ಇದ್ನಲ್ಲ ಅಬ್ದುಲ್ ರಹೀಮ್ ಅಂತ ಹೇಳಿ, ಅವನು ಒಬ್ಬ ನವರತ್ನ. He was also one of the nine jewels, one of the jewel in the court of Akbar. Akbar ನಿದಲ್ಲಿ ಅವನೊಬ್ಬ ನವರತ್ನ. ಸೊ ಅಬ್ದುಲ್ ರಹೀಮ್ ಅಥವಾ ಅಬ್ದುಲ್ ರಹೀಮ್ ಅಂತ ಏನ್ ಕರಿತೀವಿ, ಅವನನ್ನ ತನ್ನ ಮಗ ಅಂತ ಡಿಕ್ಲೇರ್ ಮಾಡ್ಕೊಳ್ತಾನೆ. ಓಕೆ, ನಾನು ಇವನ್ ಮಗನ್ ತರ ನೋಡ್ಕೊಳ್ತೀನಿ, he is my son from today onwards because he lost his father. ಅಷ್ಟ್ ಮಾಡ್ರೆ ಪರವಾಗಿಲ್ಲ, ಫಸ್ಟ್ ಸನ್ ಅಂತ ಕರಿತೀವಿ. ಈಗ ಬೈರಮ್ ಖಾನ್ ಹೆಂಡ್ತಿದಾಳಲ್ಲ ವೀಡೋ, ಅವಳ ಮದುವೆ ಆಗ್ತಾನೆ ನಿಮ್ ಪುಣ್ಯಾತ್ಮ ಅಕ್ಬರ್. ಸೊ ಹಾಗಾಗಿ ಮದ್ವೆಗಳು ತುಂಬಾ ಕನ್ಫ್ಯೂಷನ್ಸ್ ಇದೆ. ಬೈರಮ್ ಖಾನಿಗೆ ಒಬ್ಳು ಅಂದ್ರೆ ಅಬ್ದುಲ್ ರಹೀಮ್ನ ತಾಯಿ ಹಾಗೂ ಬೈರಮ್ ಖಾನ್ ಹೆಂಡತಿ, ಅವಳನ್ನ ಯಾರು ಮದ್ವೆ ಆಗ್ತಾರೆ ಈಗ? ಅಕ್ಬರ್ ಮದ್ವೆ ಆಗ್ತಾನೆ. ನೋಡ್ತಾ ಅವ್ರ ಹೆವಿ ಇದೆ ಅವ್ರದ್ದು. ಅದಕ್ಕೆ ನಮ್ಗೆ ಎಷ್ಟು ಬೇಕು ಎಕ್ಸಾಮಿಗೆ ಅಷ್ಟು ಮಾತ್ರ ನಿಮಗೆ ಕೊಟ್ಕೊಂಡ್ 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 ಹೋಗ್ತಾ ಇದೀವಿ. ಸಿಂಪಲ್ ಆಗಿದೆ ಕಾನ್ಸೆಪ್ಟು. ಅದಕ್ಕೆ ಅವನಿಗೆ ಕನ್ನಿ ಕನ್ನಿ ಅಂತ ಬಿರುದು ಕೊಟ್ಟ. ಮತ್ತೆ ಅಲ್ಲಿ ಹೋಗಿ ಹೇಳ್ತಾನೆ, ತಲೆ ಕೆಟ್ಟೋಗ್ಬಿಡುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಕೊಂಡು ಹೋಗ್ಬಿಟ್ಟಿನಿ ನನಗೆ. ಈಗ ಅರ್ಥ ಆಯ್ತಾ ಅಬ್ದುಲ್ ರಹೀಮ್ ಎಲ್ಲಿಂದ ಬಂದ, ಹೇಗ್ ಬಂದ ಅಂತೇಳಿ. So this is the concept. So after this we are coming to the next part. Malwa ಗೆದ್ದಾಯ್ತು. Next ಬರ್ತಾ Garh Katinga. There was a state called Garh Katinga. Garh Katinga ಅಥವಾ ಗೊಂಡ್ವಾನ ಅಂತ ಕರಿತೀವಿ. ಇದು ಮಧ್ಯಪ್ರದೇಶ ಮತ್ತೆ ಛತ್ತೀಸ್ಗಢ ಹತ್ರ ಬರುವಂತದ್ದು. ಅಂದ್ರೆ ನಿಮ್ಗೆ ಘರ್ ಕಟಿಂಗ ಅಂತಂದ್ರೆ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಬಂದಾಗ ಸೊ ಒನ್ ಆಫ್ the ಇದೊಂದು ಟ್ರೈಬಲ್ ಕಿಂಗ್ಡಮ್ ಅಂತ ಕರಿತಾ ಹೋಗ್ತೀವಿ. ಟ್ರೈಬಲ್ ಕಿಂಗ್ಡಮ್ ಅಂತ ಕರಿತಾ ಹೋಗ್ತೀವಿ ಇದನ್ನ. ಸೊ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಬಂದಾಗ ಏನಾಗ್ತಾ ಹೋಯ್ತು, ಈ ಘರ್ ಕಟಿಂಗ ಅಂತ ಒಂದು ರಾಜ್ಯ ಇತ್ತು. ಗೋಂಡ್ ಅಂತ ಒಂದು ಜನ, ಒಂದು ಬುಡಕಟ್ಟು ಜನಾಂಗ ಇತ್ತು. There was a tribe called Gonds. Gonds ಅಂತ ಇದ್ರು. ಸೊ ಇವ್ರು ಏನ್ ಮಾಡ್ತಾ ಹೋದ್ರು, they become so powerful that they establish their own empire. ತಮ್ಮದೇ ಒಂದು ಸಾಮ್ರಾಜ್ಯ ಕಟ್ಕೊಂಡ್ರು, ರಾಜ್ಯವನ್ನು ಕಟ್ಕೊಂಡ್ರು. ಬುಡಕಟ್ಟು ಜನಾಂಗದವ್ರು ಗೋಂಡ್ಸ್ ಅಂತ ಏನ್ ಕರಿತೀವಿ, they came up with their own state. ಅದಕ್ಕೆ ಅಂತ ಕರೆದ್ರೆ ಅವರು ಘರ್ ಕಟಿಂಗ್ ಅಂತ ರಾಜ್ಯ ಮಾಡ್ಕೊಂಡ್ರು. It was called as Garh Katinga. Who was the king ಅಂತ ಕೇಳಿದ್ರೆ, ಸೊ ಇಲ್ಲಿ ಬಂದ ನೋಡ್ತಾ ಹೋಗಿ, ಸೊ ಸಂಗ್ರಾಮ್ ಶಾ ಅಂತ ಒಬ್ನಿದ್ದ ಗೋಂಡ್ಸ್ ಅಲ್ಲಿ, and he was the powerful king. ಯಾರದು? Sangram Shah was the powerful king ಅಂತ ಕರಿತಾ ಹೋಗ್ತೀವಿ. ಸೊ ಇವನ್ ಕಿಂಗ್ ಆಗಿದ್ದ Sangram Shah. So after this what happen, ಈ ಸಂಗ್ರಾಮ್ ಶಾ ಎಷ್ಟು ಪವರ್ಫುಲ್ ಆಗ್ತಾನೆ ಅಂತಂದ್ರೆ, ರಜಪೂತ್ ತಮ್ಮ ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡ್ತಾರೆ. ಇವನ್ they are tribes, ತಮ್ಮ ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಸೊ ಯಾರು ಕೊಟ್ರು ಅಂದ್ರೆ ಚಂಡೇಲ ಡೈನಾಸ್ಟಿ ಅಂತ ಇತ್ತಲ್ಲ, ಚಂಡೇಲ ಸೇಮ್ ಮಾಡ್ತಾವ್ರು ತಮ್ಮ ಒಬ್ಬ ಪ್ರಿನ್ಸಸ್ ಯಾರು ಅಂತ ಕೇಳಿದ್ರೆ ರಾಣಿ ದುರ್ಗಾವತಿನ. They gave Rani Durgavati in marriage to Dalpat Shah. Dalpat Shah ಅನ್ನೋದು ಮದುವೆ ಮಾಡ್ಕೊಡ್ತಾರೆ. Who is the Dalpat Shah ಅಂತ ಕೇಳಿದ್ರೆ, he was a son of Sangram Shah. Son of Sangram Shah. ಅದು ಅರ್ಥ ಆಗಿಲ್ಲ ಅಂದ್ರೆ ಇಂಗ್ಲಿಷ್ ಅಲ್ಲಿ ಶಾರ್ಟ್ ಕಟ್ ಅಲ್ಲಿ ಇದೆಯಲ್ಲ, ಹೇಳ್ತಾ ಹೋಗ್ತೀನಿ ನೋಡಿ. Durgavati, the princess of Chandela dynasty, Rajput family ಅವಳು. She was a wife, WO ಅಂದ್ರೆ wife of Dalpat Shah, and DIL ಅಂದ್ರೆ daughter in law of Sangram Shah. DIL ಅಂದ್ರೆ ಏನು? Daughter in law. Okay, ಅಂದ್ರೆ ಸಂಗ್ರಾಮ್ ಶಾನ ಮಗನಿಗೆ ಇವಳು ಹೆಂಡತಿ ಆಗಿ ಬರ್ತಾಳೆ, ಸೊಸೆ ಆಗ್ಬೇಕೀಗ.
So she was ಇಲ್ಲಿ ಸಂಗ್ರಾಮ್ ಶಾ ಆಳ್ತಾ ಇದ್ದ. ಸೊ ಇಲ್ಲಿ ಏನಾಗ್ತಾ ಹೋಯ್ತು, Sangram Shah died. After that who started to rule here? Dalpat Shah. ಈ ದಲ್ಪತ್ ಶಾ ಏನ್ ಮಾಡ್ತಾನೆ, ಇವನು ತೀರ್ಕೊಂಡ್ಬಿಡ್ತಾನೆ, ಸ್ವಲ್ಪ ವಯಸ್ಸಿಗೆ ತೀರ್ಕೊಂಡ್ಬಿಡ್ತಾನೆ. ತೀರ್ಕೊಂಡ್ಮೇಲೆ ಸೊ ದಲ್ಪತ್ ಶಾ ಮತ್ತು ಇವಳಿದ್ಲ ದುರ್ಗಾವತಿ, ಇವ್ರಿಬ್ರು ಒಂದ್ ಮಗು ಬರ್ತಾ ಹೋಗುತ್ತೆ ವೀರನಾರಾಯಣ ಅಂತ. His name was Veeranarayana. So ಈ ವೀರನಾರಾಯಣ, ಸೊ ಈಗ as per the Indian culture ಪ್ರಕಾರ ಹಿರಿಯ ಮಕ್ಕಳು ಅಧಿಕಾರಕ್ಕೆ ಬರ್ಬೇಕು, ರೈಟ್? ಈಗ ಹಿರಿಯ ಮಗ ದಲ್ಪತ್ ಶಾ ಅವನು ಇಲ್ಲ ಈಗ, is no more. So ಹೆಣ್ಮಕ್ಳು ಆಳ್ಲಿಕ್ಕೆ ಬರೋದಿಲ್ಲ ದುರ್ಗಾವತಿ. ಸೊ ಅದಕ್ಕೆ ಏನ್ ಮಾಡ್ತಾ ಇದ್ಲು, ಅವ್ರಿಗಾಗಲೇ ಒಂದು ಮಗು ಇದೆ ವೀರನಾರಾಯಣ ಅಂತ. So she started to rule on behalf of Veeranarayana ಅಥವಾ ಇನ್ the name of Veeranarayana. ಅಂದ್ರೆ ವೀರನಾರಾಯಣ ಅಧಿಕಾರದ ಮೇಲೆ ಕೂರ್ಸ್ಕೊಂಡು ಸಿಂಹಾಸನ ಮೇಲೆ ಚಿಕ್ಕ ಹುಡುಗನ್ನ ಅವನ ಹೆಸರು ಇವಳು ಆಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದ್ಲು in the name of this fellow. But Sangram ಸಿಂಗ್ಗೆ ಸಂಗ್ರಾಮ್ ಶಾಗೆ ಇನ್ನೊಬ್ಬ ಮಗ ಇದ್ದ, ಯಂಗೆಸ್ಟ್ ಸನ್. ಸೊ ಅದು ಯಾರು ಅಂತ ಕೇಳಿದ್ರೆ ಚಂದ್ರಶಾ ಅಂತ ಬರ್ತಾ ಹೋಗ್ತಾನೆ, ಚಂದ್ರಶಾ. ಈ ಚಂದ್ರಶಾಗ ಅನಿಸ್ತಾ ಹೋಯ್ತು, ಎಷ್ಟ್ ದಿವಸ ಅಂತ ನಾನು ಇವ್ರ ಕೆಳ ಕೆಲಸ ಮಾಡ್ಬೇಕು. ಸೊ ಅದಕ್ಕೆ ಇವನೇನ್ ಮಾಡ್ತದ, he went and he gave the complaint to Akbar. Actually Akbar ಅವನಾಗೆ ಬರೋದಿಲ್ಲ ಇದರಲ್ಲಿ, ಇವ್ನು ಓಡೋಗ್ತಾನೆ, ಇವ್ನು ಆಕ್ಚುಲಿ ಓಡೋಗ್ತಾನೆ ಯಾರ ಹತ್ರ? ಅಕ್ಬರ್ ಹತ್ರ. ನೋಡಿ ಸ್ವಾಮಿ, ಇವಳು ಹೆಣ್ಮಗಳು ಆಳ್ತಾವಳ, ಇವಳು ಆಕ್ಚುಲಿ ಸರಿ ಇಲ್ಲ, this is ಸ್ಟೋರಿಗಳು, ಇವಳು ಸರಿ ಇಲ್ಲ, ಇವಳು ನಡತೆ ಸರಿ ಇಲ್ಲ, ಹಾಗೆ ಹೀಗೆ, you should help me, ನನ್ಗೆ ನನ್ನ ಅಧಿಕಾರ ನನಗೆ ಬರ್ಬೇಕಾದ್ರೆ ರಾಜ್ಯ ಯಾವ್ದೋ ಮಗು ಕೂರ್ಸ್ಕೊಂಡು ಆಳ್ತೀಯಳ. So this is story. So on the request of Chandra Shah, ಈ ವ್ಯಕ್ತಿ ಏನ್ ಮಾಡ್ತಾ ಹೋದ, Akbar sent one of his military commander, MC ಅಂದ್ರೆ military commander, Khwaja Abdul Majid Asaf Khan. Simple, ಅಷ್ಟುದ ನೆನ್ಪಿಟ್ಕೊಂಬೇಡಿ, ಅಸಫ್ ಖಾನ್ ಅಂತ ಅಷ್ಟೇ ನೆನ್ಪಿಟ್ಕೊಳ್ಳಿ, just remember only Asaf Khan. So he sent one MC ಅಂದ್ರೆ ಮಿಲಿಟರಿ ಕಮಾಂಡರ್ ಅಂತ, ಮಿಲಿಟರಿ ಕಮಾಂಡರ್. ಓಕೆ, ಅಲ್ಲಿ MC ಅಂತ ನೋಡಿ. So MC means military commander. He sent one of his military commander called Asaf Khan to defeat Rani Durgavati. ಈ Rani Durgavati, she fought against this Asaf Khan, that is against Akbar, but she lost the battle. She lost the battle, she died in the battle field. ಅವಳು ಅಲ್ಲೇ ತೀರ್ಕೊಳ್ತಾಳೆ. Along with her, her son also died. ಯಾರದು? ವೀರನಾರಾಯಣ. ಸೊ ಈಗ ಯಾರು ಉಳ್ಕೊಂಡ್ರೆ? ಈಗ ಚಂದ್ರಶಾ ಮಾತ್ರ ಉಳ್ಕೊಂಡ. ಸೊ ಅದಕ್ಕೆ ಏನ್ ಮಾಡ್ತಾವ್ರು, after this he conquered, Akbar conquered Garhkatinga and restored kingdom to Chandra Shah, the younger son of Sangram Shah. So ಅವನಿಗೆ ಬಿಟ್ಕೊಡ್ತಾನೆ. ಹಾಗೆ ಇದ್ರಲ್ಲಿ ತಪ್ಪು ಯಾರ್ದಿದೆ ಅಂದ್ರೆ ಅಕ್ಬರ್ ತಪ್ಪಿಲ್ಲ ಇದು ಆಕ್ಚುಲಿ ಹೇಳ್ಬೇಕಂದ್ರೆ. ಚಂದ್ರಶಾ ಅಧಿಕಾರಕ್ಕೋಸ್ಕರ ತನ್ನ ಅತ್ತಿಗೆ ಮೇಲೆ ಹಾಕೊಡ್ತಾನೆ ಅಧಿಕಾರಕ್ಕೋಸ್ಕರ, ಯಾಕಂದ್ರೆ ಅವಳು ಅತ್ತಿಗೆ ಆಗ್ಬೇಕಲ್ಲ. ಸೊ ಹಾಗಾಗಿ this is a story. So ಇದು ಈಗ ಅವ್ರ ಕೈ ಬರ್ತಾ ಇತ್ತು ಅಂದ್ರೆ ಇದನ್ನು ಗೆದ್ದ ಅಂತ. ಯಾರು ಗೆಲ್ತಾ ಹೋದ್ರು ಈಗ? ಅಕ್ಬರ್. ನೆಕ್ಸ್ಟ್ ಬರ್ತಾ ಹೋಗ್ತೀವಿ Gujarat. So on Gujarat. So in the 1573 Akbar fought against Muzaffar Shah, one of the sultan of the Gujarat. Gujarat ಒಬ್ಬ ಸುಲ್ತಾನ್ ಇದ್ದ, ಯಾರದು? ಮುಜಾಫರ್ ಶಾ ಅಂತ. So he defeated Muzaffar Shah and conquered Gujarat. In the memory of this victory he built Buland Darwaza in Fatehpur Sikri. ಏನ್ ನಿರ್ಮಾಣ ಮಾಡ್ತಾ ಹೋದ ಇದನ್ನ? The world's biggest door ಅಥವಾ ಗೇಟ್ ಅಂತ. ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಇದು ಬುಲಂದ ದರ್ವಾಜ. ಇದು ನಿರ್ಮಾಣ ಮಾಡ್ತಾ ಹೋದ. ಎಲ್ಲಿ ನಿರ್ಮಾಣ ಮಾಡ್ತಾ ಹೋದ? ಇನ್ ಫತೇಪುರ್ ಸಿಕ್ರಿ. ಫತೇಪುರ್ ಸಿಕ್ರಿ ಒಂದ್ ಸಿಟಿ ಕಟ್ತಾ ಹೋಗ್ತಾನೆ ಫತೇಪುರ್ ಸಿಕ್ರಿ ಅಂತ, ಅಲ್ಲಿ ಇದನ್ನ ಬುಲಂದ ದರ್ವಾಜ ನಿರ್ಮಾಣ ಮಾಡ್ತಾ ಹೋದ. ಸೊ ಇಲ್ಲಿ ಇವನ್ ಏನ್ ಮಾಡ್ತಾನ ಅಕ್ಬರ್ ಅಂತ ಅಂದ್ರೆ, ಅಕ್ಬರ್ ಗೆದ್ದ ಮೇಲೆ ಅವ್ನ್ ಆಕ್ಚುಲಿ ಪರ್ಸನಲ್ ಆಗಿ ಅವನೇ ಹೋಗ್ತಾನ ಅಲ್ಲಿ, ನೆನ್ಪಿಟ್ಕೊಳ್ಳಿ. ಇಲ್ಲಿಗೆ ತನ್ನ ಮಿಲಿಟರಿ ಕಮಾಂಡರ್ ಕಳ್ಸಿಯಾನ, ಬಟ್ ಇಲ್ಲಿ ಇವನೇ ಬರ್ತಾನ ನೇರವಾಗಿ. So he defeated. So ಗೆದ್ದ ಮೇಲೆ ಏನ್ ಮಾಡ್ತಾ ಹೋದ, ಅಲ್ಲಿ ತನ್ನ ಕುದುರೆ ತಗೊಂಡು ಹುಚ್ಚಿನ ತರ ಕೋಸ್ಟಲ್ ಏರಿಯಾ ಇರುತ್ತಲ್ಲ ಅಲ್ಲಿ ಅದನ್ನ ರನ್ ಮಾಡ್ತಾ ಹೋದ, ಲೈಕ್ ಓಡಿಸ್ತಾ ಹೋಗ್ತಾನ. ಏನಕ್ಕಿರ್ಬೋದು? ಅಕ್ಬರ್ ಕೇಳಿ ನನಗೇನ್ ಕೇಳ್ತೀರಾ ಅನ್ನಕ್ ಹೋಗ್ಬೇಡಿ. ಸೊ ಈ ಕ್ವಶನ್ ಇನ್ನೊಂದ್ ತರ ಬರ್ತಾ ಹೋಗುತ್ತೆ. ಸೊ ಹುಚ್ಚಿನ ತರ ಅಂದ್ರೆ ಯಾವ ರೀತಿ ಕ್ವಶನ್ ಬರುತ್ತೆ ಅಂದ್ರೆ, for the first time he saw ocean ಅಥವಾ ಸಿ ಇನ್ his life. ಮೊಟ್ಟ ಮೊದಲೇ ಬಾರಿಗೆ ಸಮುದ್ರ ನೋಡ್ತಾನ ಅವ್ನು. ಅಲ್ಲಿವರೆಗೆ ಸಮುದ್ರ ಅಂದ್ರೆ ಗೊತ್ತಿರಲಿಲ್ಲ. ಕ್ವಶನ್ ಯಾವ ರೀತಿ ಬರುತ್ತೆ ಅಂದ್ರೆ, who among the following was the first Mughal king who saw the sea ಅಥವಾ ಓಷನ್? ಅಂದ್ರೆ ಇವನ್ಕಿಂತ ಮುಂಚೆ ಇದ್ರಲ್ಲ ಬಾಬರ್, ಹುಮಾಯೂನ್, ಅವ್ರು ಯಾರು ಸಮುದ್ರ ನೋಡಿಲ್ಲ ಜೀವನದಲ್ಲಿ. ಈಗ ಸೆಂಟ್ರಲ್ ಏಷ್ಯಾದಿಂದ ಬಂದವರು. ಅರ್ಥ ಆಗ್ತಿದೆ? ಕ್ವಶನ್ ಈ ತರ ಬರುತ್ತಿದ್ದು. ಈಗ ಅರ್ಥ ಆಯ್ತು ಕಾನ್ಸೆಪ್ಟ್ ಇದು. ಕ್ವಶನ್ಸ್ ಹೆಂಗೆಂಗೋ ಬರಕ್ ಸ್ಟಾರ್ಟ್ ಮಾಡ್ತಿದಾರೆ, ಅದಕ್ಕೆ ನಿಮಗೆ ಕಷ್ಟ. ಅದಕ್ಕೆ ನಾನು ಕುದುರೆ ಓಡಿಸಿ ಅಂತ ಸುಮ್ನೆ ಕತೆ ಹೇಳಿದ್ ನಿಮಗೆ. ಅವ್ನು ಓಡಿಸಿದ್ ನಾನು ನೋಡಿಲ್ಲ, ಏನಕ್ಕೆ ಈ ತರ ಹೇಳ್ತಾ ಹೋಗ್ತೆ ಬರ್ದಿಯಾರ ಯಾರೋ ಒಬ್ರು. ಸೊ ಅದನ್ನ ನೋಡ್ಕೊಂಡು ನಿಮಗೆ ಈ ತರ ಹೇಳ್ತಾರೆ, ಕುದುರೆ ಫಸ್ಟ್ ಟೈಮ್ ಸಮುದ್ರ ನೋಡ್ತಾ ಹೋದ ಅಂತ. ಸೊ ಇದಕ್ಕಿಂತ ಮುಂಚೆ ಯಾರು ಸಮುದ್ರವನ್ನು ನೋಡಿರ್ಲಿಲ್ಲ ಅವರು. For the first time they saw the he saw the ocean ಅಂದ್ರೆ he was the first king ಅಂತ ಕರೀತಾರೆ. ಸಿಂಪಲ್ ಆಗಿ ಕಾನ್ಸೆಪ್ಟ್ ಇದು. ಯಾವಾಗಿದು? ಗುಜರಾತ್ ಮೇಲೆ ಗೆದ್ಮೇಲೆ, after the victory against Gujarat. So ಇದಾದ್ಮೇಲೆ ಬರ್ತಾ ಹೋಗ್ತೀವಿ, after this he attack on Bihar. ಇಲ್ಲಿ ನೋಡ್ತಾ ಹೋಗಿ, ಇದು ಅಷ್ಟೇ ನೇರವಾಗಿ ಹೋಗ್ತಾನೆ ಇಲ್ಲಿ ಬಿಹಾರಲ್ಲಿ 1576 ಅಲ್ಲಿ. 1576 he fought against Daud Khan and executed Daud Khan and ended the last Afghan origin kingdom. ಇಲ್ಲಿ ಏನ್ ಮಾಡ್ತಾ ಹೋದ, ಇಲ್ಲಿ ದೌದ್ ಖಾನ್ ಅಂತ ಒಬ್ಬ ಬಿಹಾರದ ಸುಲ್ತಾನ್ ಇದ್ದ, ದೌದ್ ಖಾನ್ ಅಂತ. ಈ ದೌದ್ ಖಾನ್ ಯಾರು ಅಂತ ಕೇಳಿದ್ರೆ, ಈ ಸಿಕಂದರ್ ಸೂರ್ ಇದ್ನಲ್ಲ, ಸಿಕಂದರ್ ಸೂರ್ ಅಂತೇಳಿ ಅವ್ನ್ ರಿಲೇಟಿವ್. ಸೊ ಇವನ್ ಏನ್ ಮಾಡ್ತಾ ಹೋಗ್ತಾನೆ, he try to rule independently. First ಒಂದ್ಸರಿ ಸೋಲ್ಸಿರ್ತಾನ, ಸೋಲ್ಸ್ಬಿಟ್ಟು ಹೇಳ್ತಾನೆ, ನೋಡು ನನ್ ಕೆಳಗಡೆ ರೂಲ್ ಮಾಡ್ಕೊಂಡಿರೋ ನೀನು ಅಂತ. ಬಟ್ ಇವನ್ ಏನ್ ಮಾಡ್ತಾನ, ಈ once again he revolted and he said like no, I will rule independently ಅಂತ ಹೇಳಿ. ಅದಕ್ಕೋಸ್ಕರ ನೇರವಾಗಿ ಹೋಗ್ಬಿಟ್ಟು ಇವ್ನು ಸಾಯಿಸ್ತಾ ಹೋದ. ಯಾರನ್ನ ಸಾಯಿಸ್ತಾ ಹೋದ? ಇವ್ನ್ ತಲೆನ ತೆಗಿತಾ ಹೋಗ್ತಾನೆ, ಶಿರಚ್ಛೇದ, ಅದಕ್ಕೆ executed. And he ended the last Afghan origin kingdom. ಯಾವ್ದದು? Bihar sultans. Daud Khan was the last king from the Afghan origin. Afghan origin last king. Okay, ಅದರಿಂದ ಬರುವಂತ ಕೊನೆಯ ಕಿಂಗ್ ಅಂತ ಕರಿತಾ ಹೋಗ್ತೀವಿ ಯಾರನ್ನ? Daud Khan. So he ended this one. Next ನೋಡ್ತಾ ಹೋಗಿ, so he attacked on Mewar ಅಥವಾ ಚಿತ್ತೋರ್, ಚಿತ್ತೋರ್ ಅಥವಾ Mewar in the year 1576. In the year 1576 Akbar. So on behalf of Akbar, ಇದು ತುಂಬಾ ಸರಿ ಕೇಳಿದಾರೆ ಕ್ವಶನ್. ಹಲ್ದಿಘಾಟ್ ಕದನ ಯಾವ ನಡೀತು? ಮುಂಚೆ ಹಳೆ ಕ್ವಶನ್ ಪೇಪರ್ ನೋಡ್ತಾ ಹೋಗಿ, 1576 ತುಂಬಾ ಸರಿ ಬಂದಿದೆ ಕ್ವಶನ್ ಇದು. ಹಲ್ದಿಘಾಟ್ ಏನಕ್ಕೆ ಬರ್ತದೆ ಗೊತ್ತಿಲ್ಲ, ಸುಮ್ಮನೆ ಕೇಳ್ತಾರೆ, ಬಾಯ್ ಹೊಡಿತಾರಲ್ಲ ಹುಡುಗರು. So let me tell you why they are asking this. ಎಲ್ಲ ಇವನ್ನೆಲ್ಲ ಕೇಳೋದು ತುಂಬಾ ಕಡಿಮೆ ಇದೆ ಬಿಹಾರ್ ಎಲ್ಲ, ಬಟ್ ಇದನ್ನ ಕೇಳ್ತಾರ. ಅದು ಗುಜರಾತ್ ಕೇಳಿದಾಗ ಬುಲಂದ್ ದರ್ವಾಜ ಕಟ್ಟಿದ ಅಂತ ಹೇಳಿ ಅದನ್ನ ಕೇಳ್ತಾರೆ. ಅಲ್ಲಿ ನೋಡ್ತಾ ಹೋಗಿ, in the year 1576 on behalf of Akbar, one of his mansabdar ಅಥವಾ military commander Man Singh and one is called Asaf Khan invaded attack on Rana Pratap Singh. Rana Pratap Singh, the king of the Mewar ಅಥವಾ Chittor, and they defeated this Rana Pratap Singh in the battle of Haldighat. Haldighat ಕದನದಲ್ಲಿ ಇವನ್ ಸೋಲಿಸ್ತಾ ಹೋಗ್ತಾರೆ. ಹಲ್ದಿಘಾಟ್ ಕದನ ತುಂಬಾ ಕಡೆ ಮೆನ್ಷನ್ ಮಾಡ್ತಾರೆ, ಈಗ ಪೊಲಿಟಿಕ್ಸ್ ಅಲ್ಲಿ ತುಂಬಾ ಕಡೆ ಬಂದು ಹೋಗಿದೆ ಅದು. ಆದ್ರೆ ಯಾರು ಇವನು ಪ್ರತಾಪ್ ಸಿಂಗ್? ಇವನ ಕುದುರೆ ಹೆಸರೇನು? Chetak. His horse name was Chetak. ಅದಕ್ಕೆ ಚೇತಕ್ ಇತ್ತ ನಮ್ ಬೈಕು ಚೇತಕ್ ಅಲ್ವಾ? ಸೊ ಹಾಗಾದ್ರೆ ಈ ವ್ಯಕ್ತಿ ಅಷ್ಟೆಲ್ಲ ಗ್ರೇಟ್ ಪರ್ಸನಾಲಿಟಿ, ಆಕ್ಚುಲಿ ಇವ್ನು ಸೋಲಿಸ್ತಾರೆ, ಹಲ್ದಿಘಾಟ್ ಕದನ ಸೋಲಿಸ್ತಾರೆ. ಅಕ್ಬರ್ ನೇರವಾಗಿ ಸೋಲ್ಸೋದಿಲ್ಲ, ಯಾರು ಸೋಲಿಸ್ತಾ ಹೋಗ್ತಾರ? On behalf of Maan Singh ಮತ್ತೆ ಅಸಫ್ ಖಾನ್. ಹಾಗಾದ್ರೆ ಈ ಕದನವನ್ನ ಯಾಕೆ ಇದು ತುಂಬಾ ಸರಿ ಕೇಳ್ತಾ ಹೋಗ್ತಾರೆ? Why they ask this battle? ಏನಕ್ಕೆ ಕೇಳ್ತಾರ? ಎಲ್ಲ ಬುಕ್ಕಲ್ಲಿ ಸಿಂಪಲ್ ಇಷ್ಟೇ, ನಡೀತು, ಯುದ್ಧ ಆಯ್ತು, ಮುಗೀತು. ಏನು ಕೇಳ್ತಾ ಗೊತ್ತಿಲ್ಲ, ಒಟ್ಟ ಬಾಯ ಹೊಡಿತೀವಿ ಇಯರ್ನೆಲ್ಲ. Because simple. ಇಲ್ಲಿ ನೋಡ್ತಾ ಹೋಗಿ ಮಾನ್ ಸಿಂಗ್ ಇದಾನೆ. So most of the Hindu Rajput king ಏನ್ ಮಾಡ್ತಾ ಹೋದ್ರು, they accepted the Mughal emperor, Mughal king as their emperor, and they accepted the Mansabdari system. ಎಲ್ಲ ಬಹುತೇಕ ರಜಪೂತರು ಮನ್ಸಬ್ದಾರಿನ ಒಪ್ಕೊಳಕ್ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಇಲ್ಲಿ ಮಾನ್ ಸಿಂಗ್ ಎಲ್ಲ ಬರುವಂತದ್ದು. ಅಂದ್ರೆ ಮುಘಲ್ ಎಂಪರರ್ ಇರ್ತಾರೆ, ಅವ್ನ ಕೆಳಗಡೆ ನಾವು ರೂಲ್ ಮಾಡ್ಕೊಂಡಿರ್ತೀವಿ, ನಾವು ರಾಜರು, ನಮಗೆ ನಾವು ರಾಜರು, ಬಟ್ ನಮ್ಮ ಮೇಲ್ಗಡೆಗೆ ಯಾರು? ಮುಘಲ್ ಎಂಪರರ್ ಅಂತೇಳಿ. ಸೊ ಯಾರು ಒಪ್ಕೊಳಲ್ಲ ಇದನ್ನ ಅಂತಂದ್ರೆ ಇವನು ಒಬ್ನೇ ಅಪೋಸ್ ಮಾಡೋದು. ನಾನು ಹಿಂದೂಗಳಲ್ಲಿ, ನಾನು ಮುಸ್ಲಿಂ, ನಾವು ಒಪ್ಕೊಳ್ಳೋದಿಲ್ಲ. Is an emperor, is a Muslim, I will not accept him as an emperor, I will rule independent. ತುಂಬಾ ಜನ ಹೋಗಿ ಹೇಳ್ತಾರೆ ರಜಪೂತ್ರು, ನೀವು ಅವ್ನ ಕೆಳಗೆ ಇದ್ಬಿಡು, ನಿನಗೂ ಸೇಫ್ಟಿ, ಎಲ್ಲರಿಗೂ ಸೇಫ್ಟಿ, ನಮ್ಮ ಪಾಡಿ ನಾವು ಆರಾಮ ಜೀವನ ಮಾಡ್ಕೊಂಡಿರ್ಬೋದು. ಲೈಕ್ ಮಾನ್ಸಿಂಗ್ ಎಲ್ಲ ಜೀವನ ಮಾಡ್ಕೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದ್ದಾರೆ. ಅವ್ರ ಮೇಲೆ ಯಾರು ಅಟ್ಯಾಕ್ ಮಾಡೋದಕ್ಕೆ, ಅವ್ರ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರೆ ಯಾರು ಪ್ರೊಟೆಕ್ಷನ್ ಬರ್ಬೇಕೀಗ? ಮುಗಲ್ಸ್ ಬರ್ಲೇಬೇಕು, ರೈಟ್? ಹಾಗಾದ್ರೆ ಅದಕ್ಕೋಸ್ಕರ ಬಟ್ ಇವನು ಹೇಳ್ತಾನೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. Why should I take the protection from that fellow? I mean Hindu, I will not accept his concepts. That's why he fought. ಅದಕ್ಕೆ ಇದನ್ನ ಯಾವಾಗಲೂ ಕೆದಕ್ತಾ ಇರ್ತಾರೆ, ನಮ್ಮ ನ್ಯೂಸ್ ಅಲ್ಲಿ ಬರ್ತಾ ಇರುತ್ತೆ ಇದು. ಇದು ಹಿಂದೆ ಮುಂದೆ ಗೊತ್ತಿರಲ್ವಾ, ಸುಮ್ನೆ ನಾವು ಹೊಯ್ಕೊಂತಿರ್ತೀವಿ. ಬಟ್ ಎಕ್ಸಾಮ್ ಅಲ್ಲಿ ನೆನ್ಪಿಟ್ಕೊಳ್ಳಿ, ಹಲ್ದಿಘಾಟ್ ತುಂಬಾ ಸರಿ ಕೇಳಿದಾರೆ, they asked. Next ನೋಡ್ತಾ ಹೋಗಿ Kashmir. In the year 1586 Akbar defeated Yusuf Khan and conquered Kashmir. ಅಲ್ಲಿ ಯೂಸುಫ್ ಖಾನ್ ಅಂತ ಇದ್ದ, ಸೊ ಅವನ್ನ ಸೋಲ್ಸ್ಬಿಟ್ಟು ಈಗ ಕಾಶ್ಮೀರವನ್ನ ಗೆಲ್ತಾ ಹೋದ. He conquered Kashmir. Next ಬರ್ತಾ ಹೋಗ್ತೀವಿ ಅಹಮದ್ ನಗರ್. ಇದಕ್ಕೂ ಕರ್ನಾಟಕಕ್ಕೂ ಸಂಬಂಧ ಇದೆ. There is relation between Ahmednagar and Karnataka. ಯಾವ್ದ ರಿಲೇಷನ್? ಹಾಗೆ ನೋಡ್ತಾ ಹೋಗಿ ಏನು ಅಂತೇಳಿ, in the 1595, sorry, in the 1595 Akbar attacked on this Ahmednagar kingdom. Ahmednagar kingdom. So on behalf of Akbar, who went to the battlefield? One is Prince Daniyal, another one is Abdul Rahim Khan-i-Khanan. ಅದೇ ಹೇಳಿದ ನಿಮಗೆ, ಯಾರ ಮಗ ಇವನು? ಆಕ್ಚುಲಿ ಬೈರಮ್ ಖಾನ್ ಮಗ, ಕೊನೆಗೆ ತನ್ನ ಮಗ ಅಂತ ಘೋಷಣೆ ಮಾಡ್ಕೊ ಇದೇ ವ್ಯಕ್ತಿ ಅಬ್ದುಲ್ ರಹೀಂ. ಇವರಿಬ್ರು ಹೋಗ್ತಾರೆ ಇಲ್ಲಿ.
ಅಕ್ಬರ್ನ ಮಕ್ಕಳು ಪ್ರಿನ್ಸ್ ದನಿಯಾಲ್ ಅಂದ್ರೆ ಇನ್ನೊಬ್ಬ ಮಗ ಇದ್ದವನು. ಇವರಿಬ್ರು ಹೋಗ್ಬಿಟ್ಟು ಯಾರನ್ನ ಸೋಲಿಸ್ತಾ ಹೋದ್ರಲ್ಲಿ? ಚಾಂದ್ ಬಿಬಿನ್ ಸೋಲ್ಸಿದ್ರು. Chand Bibi, she lost the battle. Okay, Akbar won. So after that, ಇದಾದ್ಮೇಲೆ ಮತ್ತೆ after 4 years once again they attack ಅಂತ Ahmednagar in the year 1599. And Akbar, on behalf of Akbar ಯಾರು ಹೋಗ್ತಾರೆ ಅಲ್ಲಿ? ಪ್ರಿನ್ಸ್ ಮುರದ್. ಮುರದ್ ಅಂತ ಅವನಿಗೆ ಇನ್ನೊಬ್ಬ ಮಗ ಇದ್ದ ಮುರದ್ ಅಂತೇಳಿ, ರಾಜಕುಮಾರ ಅಂತ. ಫಸ್ಟ್ ಅಲ್ಲಿ ದನಿಯಾಲ್ ಅಂಡ್ ಯಾರು? ಖನ್ನಿ ಖನನ್. ಸೆಕೆಂಡ್ ನೋಡ್ತಾ ಹೋಗಿ ಮುರಾದ್ ಅಂಡ್ ಖನ್ನಿ ಖನನ್. KIK ಅಂತ ಬರ್ತೀನಿ ಅಲ್ವಾ, that means ಖನ್ನಿ ಖನನ್ ಅಂತ. ಮತ್ತೆ ಯಾರು ಇಷ್ಟುದ್ದ ಬರೀತಾರ ಅಂತೇಳಿ. ಓಕೆ, ಸೊ ಸಿಂಪಲ್ ಕಾನ್ಸೆಪ್ಟ್ ಅದೆಲ್ಲ. ಸೊ ಅದನ್ನ ಬರೀಲೇಬೇಕು ಅಂತ ಏನಿಲ್ಲ, ನಾನು ಇಂಟೆನ್ಷನ್ ಅದ್ ಬರ್ದಿಟ್ಟಿದ್ದೀನಿ. ಏನಕ್ಕೆ ಬರ್ತೀನಿ ಅಂದ್ರೆ ಕೆಲವೊಂದು ತಲೆ ಕೆಟ್ಬಿಟ್ರು, ಬಿರುದೆಲ್ಲ ಕೇಳ್ಬಿಟ್ರೆ ಏನ್ ಮಾಡ್ತಾರೆ? ಫಸ್ಟ್ ಆಫ್ ಆಲ್ ನಮ್ಮವೇ ನಮ್ಗೆ ನೆನಪಿರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇರೋದ್ನೆಲ್ಲ ಬರ್ದಿಟ್ಬಿಟ್ಟಿದ್ದೀನಿ ನಾನು. ಓಕೆ, ಖನ್ನಿ ಖನನ್ ಅಂತ ಕರಿತಾ ಹೋಗ್ತೀವಿ versus Chand Bibi. And in this battle, in the second battle, they killed Chand Bibi and they conquered Ahmednagar, Berar and Balaghat. ನೆನ್ಪಿಟ್ಕೊಳ್ಳಿ, ಸಂಪೂರ್ಣ ಅಹಮದ್ ನಗರ ಕಿತ್ಕೊಳ್ಳೋದಿಲ್ಲ, ಓನ್ಲಿ ಫ್ಯೂ ಸಿಟೀಸ್ ಮಾತ್ರ ಕಿತ್ಕೊಳ್ತಾರೆ. ಯಾಕೆ ಕ್ವಶನ್ ತುಂಬಾ ಸರಿ ಕನ್ಫ್ಯೂಷನ್ ಮಾಡುತ್ತಿದ್ದು. ಎಂಟೈರ್ ಅಹಮದ್ ನಗರ ಸ್ಟೇಟ್ ಯಾರು ಕಿತ್ಕೊಂಡ್ರು ಅಂತ ಕೇಳಿದ್ರೆ ಶಾಜಹಾನ್. ಅಹಮದ್ ನಗರದ ಕೆಲವೊಂದು ಏರಿಯಾ ಯಾರು ಕಿತ್ಕೊಂಡ್ರು ಅಂತ ಕೇಳಿದ್ರೆ ಅವರ ಅಕ್ಬರ್. ಯಾವುದು? ಅಹಮದ್ ನಗರ, ಬೇರಾರ್ ಅಂಡ್ ಬಾಲ್ಘಾಟ್, ಇದನ್ ಕಿತ್ಕೊಂಡ. ಈ ಚಾಂದ್ ಬಿಬಿ ಕರ್ನಾಟಕಕ್ಕೆ ಏನ್ ಸಂಬಂಧ? What exactly the relation is there? She was a princess of Ahmednagar and the queen of Bijapur. Bijapur Adil ಶಾಹಿಗಳು ಇದ್ರಲ್ಲ, ಇಲ್ಲಿಯ ಮನೆತನದ ಹೆಣ್ಮಗಳು ಅವಳು, ರಾಣಿ, ಅಲ್ಲಿ ರಾಜಕುಮಾರಿ. ಅಲ್ಲಿಂದ ಇಲ್ಲಿ ಮದುವೆ ಮಾಡ್ಕೊಂಡು ಕೊಟ್ಟಿರ್ತಾರೆ. ಅಹಮದ್ ನಗರದವಳು ಇವಳು, ಅಲ್ಲಿಂದ ಇಲ್ಲಿ ಮದುವೆ ಮಾಡ್ಕೊಟ್ಟಿರ್ತಾರೆ. ಸೊ ಈ ಹೆಣ್ಮಗಳು ಎಷ್ಟು ಪವರ್ಫುಲ್ ಅಂತಂದ್ರೆ, ಇವನ್ ಬಿಜಾಪುರನ ಹೆದರ್ತಾ ಇತ್ತು ಅವಳಿಗೆ, ಅಹಮದ್ ನಗರನ ಹೆದರ್ತಾ ಇತ್ತು. ಅವಳಿಗೆ ಅಣ್ಣ ತಮ್ಮದಿರ್ದಿಲ್ಲ, ಬ್ರದರ್ಸ್, ಅವ್ರಿಬ್ರು ಎಲ್ಲ ವೇಸ್ಟ್ ಫೆಲೋಸ್ ಅವ್ರು. ಅದಕ್ಕೆ ಇವಳು ತನ್ನ ತವ್ರ ಮನೆ ಕಾಪಾಡ್ಕೊಬೇಕು, ಬಿಜಾಪುರ್ನ ಕಾಪಾಡ್ಬೇಕು. She should protect Bijapur as well as the Ahmednagar. ಇಲ್ಲೇನು ಪ್ರಾಬ್ಲಮ್ ಇತ್ತು ಅಂದ್ರೆ, ಸೊ ಇಲ್ಲಿ ಗಂಡ ಇಲ್ಲ, ಗಂಡ ತೀರ್ಕೊಂಡಿಯಾನ. ಈಗ ಒಂದು ಚಿಕ್ಕ ಮಗು ಅಧಿಕಾರಕ್ಕೆ ಬಂದಿದೆ, ಅವನೇ the greatest personality from ಬಿಜಾಪುರದಲ್ಲಿ, ಅವನೇ UPSC ಇರೋದು ಎಲ್ಲಾ ಎಕ್ಸಾಮ್ಸಿಗೂ. ನೀವು ಬಿಜಾಪುರ್ ಸುಲ್ತಾನ್ಸ್ ಕ್ವಶನ್ ಪೇಪರ್ ಬಂದಿದೆ ಅಂತಂದ್ರೆ, ಸೊ ನಿಮ್ಗೆ ಏನು ಆನ್ಸರ್ ಗೊತ್ತಾಗಿಲ್ಲ, ನೀವು ರಿಸ್ಕ್ ತಗೊಳ್ತೀರಾ, ಕಟ್ ಆಫ್ ಬರ್ಬೇಕು ಅಂತಂದ್ರೆ ಬಿಜಾಪುರ್ ಮೇಲೆ ತಗೊಳ್ತೀರಾ ಅಂದ್ರೆ ಯಾವಾಗ್ಲೂ ಅವನೇ ಮಾರ್ಕ್ ಮಾಡಿ ಬನ್ನಿ, ಅವನೇ ಆನ್ಸರ್ ಆಗಿರ್ತಾನೆ. 95% ಅವನೇ ನಿಮ್ಗೆ ರೆಸ್ಕ್ಯೂ ಬರೋದು. And they will ask the question on that fellow only, ಕೆಲವೊಂದು ಪಾರ್ಟ್ಗಳನ್ನ ಬಿಟ್ರೆ. ಅದು ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್, ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಂತ. So at the age of 9 years, at the age of 9 he came to the power. ಅವನು ಕಾಪಾಡ್ಬೇಕಾಗ ಅವಳು ವಿರೋಧಿಗಳು ಸಾಯಿಸ್ಲಿಕ್ಕೆ ನೋಡ್ತೀಯಾರ. ಈ ಕಡೆ ಅಲ್ಲಿ ಅಣ್ತಮ್ದಿರುವ ಅಹಮದ್ ನಗರದಲ್ಲಿ ಅವ್ರು ವೇಸ್ಟ್ ಫೆಲೋಸ್, ಅವ್ರಿಗೆ ಆಡ್ಲಿಕ್ಕೆ ಆಗ್ತಲ್ಲ. ಸೊ ಅವಳು ವಾರದಲ್ಲಿ 2 ದಿವಸ ಇಲ್ಲಿರ್ಬೇಕು, ಇನ್ನೆರಡು ದಿವಸ ಅಲ್ಲಿ ಹೋಗ್ಬೇಕು. ಅವಳ್ದು ಎರಡೇ ನಿಮಗೆ ಫೋಟೋ ಇಮೇಜ್ ಸಿಗೋದು ಚಾಂದ್ ಬೀಬಿದು. ಏನಂದ್ರೆ ಒಂದು ಕತ್ತಿ ಹಿಡ್ಕೊಂಡು ನಿಂತಿರೋದು, ಇಲ್ಲಾಂದ್ರೆ ಅವಳು ಕುದುರೆ ಸವಾರಿ ಮಾಡ್ತಾ ಇರೋದು. ಸೊ ಇಲ್ಲಿಂದ ಬಿಜಾಪುರದಿಂದ ಅಲ್ಲಿ ಹೋಗೋಳು, ಅಲ್ಲಿಂದ ಇಲ್ಲಿ ಬರೋಳು, ಎರಡು ಕಡೆ ನೋಡ್ಕೊಬೇಕು. ಅದಕ್ಕೆ ಇವಳು one of the important lady in Karnataka history ಅಂತ ಕರಿತೀವಿ.
ಯಾವ ಹೆಣ್ಮಗಳನ್ನ? ಇವಳನ್ನ. ಸೊ ಇವಳು ಮದುವೆ ಮಾಡಿಕೊಟ್ಟಾಗ, ಅವರಪ್ಪ ಅಹಮದ್ನಗರದಿಂದ ಬಿಜಾಪುರಕ್ಕೆ ಮದುವೆ ಮಾಡಿಕೊಟ್ಟಾಗ ಒಂದು ಡೌರಿ ಕೊಡ್ತಾನೆ, ವರದಕ್ಷಿಣೆ. ಆ ವರದಕ್ಷಿಣೆ ಏನು ಅಂತ ಕೇಳಿದ್ರೆ ಒಂದು ಕೆನಾನ್ ಕೊಡ್ತಾ ಹೋಗ್ತಾನೆ, ಮಾಲಿಕಿ ಮೈದಾನ ಅಂತೇಳಿ. ಮಾಲಿಕ್ ಅಂದ್ರೆ ಮಾಲೀಕ, ಓನರ್, ಓಕೆ, ಲಾರ್ಡ್. ಇದ್ರದ್ದು ಬ್ಯಾಟಲ್ ಫೀಲ್ಡ್ ಅಂತ. ಮೈದಾನ ಅಂದ್ರೆ ಮೈದಾನ. ಸೊ ಅದು ವರ್ಲ್ಡ್ಸ್ ಹೆವಿಯೆಸ್ಟ್ ಕೆನಾನ್ ಅಂತ ಕರಿತೀವಿ, ಪ್ರಪಂಚದ ಅತ್ಯಂತ ಭಾರವಾದ ಒಂದು ಫಿರಂಗಿ. 5,000 ಟನ್ ಇದೆ ಅದು, 5,000 ಟನ್. ಅದು ಸಿಂಗಲ್ ಪೀಸ್ ಅಲ್ಲಿ ಕಟ್ಟಿರೋದನ್ನ ನಿರ್ಮಾಣ, ಸಿಂಗಲ್ ಪೀಸ್ ಕೆನಾನ್ ಅಂದ್ರೆ ಕೆನಾನ್ಗಳು ಒಂದೇ ಪೀಸ್ ಅಲ್ಲಿ ಮಾಡೋದಿಲ್ಲ. ಸಾಮಾನ್ಯವಾಗಿ ಏನ್ ಮಾಡ್ತಾ ಹೋಗ್ತಾರ, ರಿಂಗ್ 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 ಮಾಡ್ಬಿಟ್ಟು ಅದನ್ನ ಫಿಕ್ಸ್ ಮಾಡ್ತಾ ಹೋಗ್ತಾರ. ಇದಾಗಲ್ಲ, ಒಂದೇ ಸರಿಗೆ ಮಾಡಿರೋದು ಇದನ್ನ. 5,000 ಟನ್ಸ್ ಇದೆ ಅದು, ಇಷ್ಟೇ ಇದೆ ಅದು, ಎತ್ಲಿಕ್ಕಾಗಲ್ಲ. 5,000 ಟನ್. ಅದನ್ನ ಗಿಫ್ಟ್ ಆಗಿ ಕಳ್ಸಿದ್ದ ಅಲ್ಲಿಂದ ಇಲ್ಲಿಗೆ ತನ್ನ ಮಗಳು ಮದುವೆ ಮಾಡ್ಕೊಟ್ಟಾಗ. ಅದು ಅಹಮದ್ ನಗರದವ್ರು ಇಲ್ಲಿ ಕಳಿಸ್ತಾರ ಅದನ್ನ ಬಿಜಾಪುರಕ್ಕೆ. ಸೊ ಅದನ್ನ ಇಟ್ಕೊಂಡು ಇವ್ರು ಗೆಲ್ತಾ ಹೋಗ್ತಾರೆ, ತುಂಬಾ ಕದನಗಳನ್ನ ಗೆಲ್ತಾ ಹೋಗ್ತಾರೆ ಇವ್ರು. ಯಾರು? ಬಿಜಾಪುರದವ್ರು. ಅದು ಮಾಲಿಕಿ ಮೈದಾನ ಅಂತ ಕರಿತೀವಿ. ಇವಳಿಗೆ ವರದಕ್ಷಿಣೆ ರೂಪದಲ್ಲಿ ಕೊಟ್ಟಿದ್ರು, one of the greatest personality ಅಂತ ಕರಿತೀವಿ. ಇವಳ ಸೇವೆ ಪರಿಗಣಿಸಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನ್ ಮಾಡ್ತಾ ಹೋಗ್ತಾನೆ, ಒಂದು ಕೆರೆ ಕಟ್ಟಿಸ್ತಾನೆ, ಒಂದು ಬಾವಿ ಕಟ್ಟಿಸ್ತಾನೆ, ಚಾಂದ್ ಬಾವಡಿ ಅಂತ. He built a water tank called Chand Bavdi. ಈಗಲೂ ನೀರ್ ಅಲ್ಲಿಂದ ಸಪ್ಲೈ ಮಾಡ್ತಾರೆ ಬಿಜಾಪುರ ಕುಡಿಯೋ ನೀರ್ನ. ಒಂದ್ ಕಾಲದಲ್ಲಿ ಹೇಗಿತ್ತು ಅಂದ್ರೆ ಆ ಚಾಂದ್ ಬಾವಡಿ ಅದ್ರಲ್ಲಿ ಪಾನ್ ಪರಾಗ್ ಹಾಕಿ ಹಾಕಿ ಅದನ್ನ ಏನಂತಾರ, ಅದನ್ನ ಕೇಸರಿ ಮಯ ಮಾಡಿದ್ರು ಅದನ್ನ ಫುಲ್. ಹಾ, ಜುಬಾನ್ ಕೇಸರಿ ಅಂತೇಳಿ ಅದನ್ನ ಪೂರಾ ಬಾವಿಕೋ ಕೇಸರಿ ಕರ್ದಿ ಆತ ವಿಮಲ್ ಹಾಕಿ ಹಾಕಿ. ಯಾವ ಬರಗಾಲ ಬಂತು 2004 ಅಲ್ಲಿ ಹೆವಿ ಬರಗಾಲ, ಅವಾಗ ಬಿಜಾಪುರಕ್ಕೆ ನೀರ್ ಕೊಡ್ಲಿಕ್ಕೆ ಆಗದಿದ್ದಾಗ ಅವಾಗಿನ IAS officer ಅಲ್ಲಿ CEO ಮತ್ತೆ DC ಎಲ್ಲ ಕೂತ್ಕೊಂಡು ತಲೆಗೆಡ್ಸ್ಕೊಂಡ್ರು. ಓಕೆ, ಇಲ್ಲೊಂದು ಸ್ಟೇಟ್ ಇದೆ, ಬಿಜಾಪುರ ಅಂತ ಒಂದು ನಗರ ಇದೆ, ಇಲ್ಲೊಬ್ರು ಆಳ್ ಹೋಗಿದಾರೆ, ಆದಿಲ್ ಶಾಹಿಗಳು ಆಳ್ ಹೋಗಿದಾರೆ. ಒಬ್ಬ ರಾಜ ಆಳ್ಬೇಕು ಅಂದ್ರೆ ಬೇಸಿಕ್ ಅವನಿಗೆ ಇರ್ಲೇಬೇಕು, ಏನು ವಾಟರ್ ಇರ್ಲೇಬೇಕು. ವಾಟರ್ ಇಲ್ಲದೆ ನೀವು ಯಾವ್ದೇ ಕಾರಣ ಕ್ಯಾಪಿಟಲ್ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಸರ್, ಇಷ್ಟು ಕ್ಯಾಪಿಟಲ್ ಹೇಗೆ ಕಟ್ಕೊಂಡ್ರಿ? This is the first question they raised. Bijapur ನಾವೇಂತೀವಿ ಬರಗಾಲ ಅಂತ ಕರಿತೀವಿ, it's a complete drought area. So ಇಲ್ಲಿ ನೀರಿಲ್ಲ, ನಾವ್ ಈಗಲೇ ಹೇಳ್ತೇವೆ ನಿಮ್ ನೀರಿಲ್ಲ ಅಂತ, ಬಟ್ ಅದು 5 ನದಿಗಳು ಬರ್ತಾವ ಅಲ್ಲಿ ಬಿಜಾಪುರದ. ಅಂಡ್ ಸಿಟಿಯಿಂದ ದೂರ ಇದೆ, ತುಂಬಾ ದೂರಗಳು ಬರ್ತಾವ, ಒಂದು 20 ಕಿಲೋಮೀಟರ್ 30 ಕಿಲೋಮೀಟರ್ ದೂರ ಬರ್ತಾವ, ತುಂಬಾ ದೂರ ಆಗ್ತಾವ. ಸೊ ಈ ಕ್ವಶನ್ ರೈಸ್ ಆಯ್ತು ಯಾವ ಎಸ್ ಎಂ ಕೃಷ್ಣ ಅವರು CM ಆಗಿದ್ದಾಗ. ಸೊ ತುಂಬಾ ಅಂದ್ರೆ ತುಂಬಾ ಒಂದು 4 ವರ್ಷ ಕಂಟಿನ್ಯೂಸ್ ಮಳೆ ಆಗಿರಲಿಲ್ಲ ಕರ್ನಾಟಕದಲ್ಲಿ, 4 ವರ್ಷ ಕಂಟಿನ್ಯೂಸ್ ಮಳೆ ಆಗಿರ್ಲಿಲ್ಲ, ಅಷ್ಟು ಡ್ರಾಟ್ ಯಾವತ್ತೂ ನೋಡಿಲ್ಲ ಕರ್ನಾಟಕ, ಹೆವಿ ಡ್ರಾಟ್ ಎಲ್ಲಿನೋ. ಸೊ ಅವಾಗ ಕ್ವಶನ್ ರೈಸ್ ಆಗಿದೆ ಅಂದ್ರೆ ಬಿಜಾಪುರದಲ್ಲಿ ನೀರ್ ಅಂದ್ರೆ ರಾಜ, ಒಬ್ಬ ರಾಜ ಇಲ್ಲೊಂದು ರಾಜ್ಯ ಕಟ್ಟಿ ಅದು ಒಂದು ಎಂಪೈರ್ ಕಟ್ಟಿ ಹೋಗಿದಾನ ಆದಿಲ್ ಶಾಹಿಗಳು ಅಂತ. ಅವ್ರು UPSC ಓದಿರ್ತಾರೆ, UPSC ಇದೆ ಅದು ಚಾಪ್ಟರ್. ಈ ವ್ಯಕ್ತಿ ಇಲ್ಲಿ ಕಟ್ಟಿದಾರೆ ಇದೊಂದು ಸಾಮ್ರಾಜ್ಯ ಇದೆ ಅಂದ್ರೆ ಇವ್ ನೀರ್ ಬೇಕೇ ಬೇಕು, ಕುಡಿಲಿಕ್ಕೆ ನೀರ್ ಬೇಕಲ್ಲ, ಎಲ್ಲಿಂದ ತಂದ್ರು? ಸೊ ಅದನ್ನ ಹುಡುಕ್ತಾ ಹುಡುಕ್ತಾ ಹೋದಾಗ ಈ ಬಾವಡಿಗಳು ಸಿಕ್ಕುವ ಅವರಿಗೆ. ಇದನ್ನ ಪಾನ್ ಪರಾಗ್ ಹಾಕಿ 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 ಎಲ್ಲ ರೆಡ್ ಮಾಡಾಕ್ಬಿಡು, ಚಾಂದ್ ಬಾವಡಿ, ತಾಜ್ ಬಾವಡಿ ಎಲ್ಲದ್ನು. ಆಮೇಲೆ ರಿಪೇರಿ ಮಾಡ್ಸಿ ಕೂತ್ಕೊಂಡು ಆಮೇಲೆ ಹುಡುಕ್ತಾರ, ಒಂದು ಬಾವಿಯಿಂದ ಇನ್ನೊಂದು ಬಾವಿ ಕನೆಕ್ಟ್ ಮಾಡಿದಾರ ಅವ್ರು ಪುಣ್ಯಾತ್ಮ. ಆಗಿನ ಕಾಲದಲ್ಲಿ ವಾಟರ್ ಕನೆಕ್ಷನ್ಸ್ ಇದೆ, ಅದಕ್ಕೆ ಖರೇಜ್ ಅಂತ ಕರಿತೀವಿ ಅದನ್ನ, ಬಾವಡಿ ಖರೇಜ್. ಬೀದರೊಳಗೆ ಅದನ್ನೇ ಮಾಡಿರೋದು. ಬೀದರ್ ರೀಸೆಂಟ್ ಒಂದು ಖರೇಜ್ ಸಿಕ್ಕಿದೆ. ಖರೇಜ್ ಅಂದ್ರೆ ವಾಟರ್ ಒಂದ್ ಬಾವಿಯಿಂದ ಇನ್ನೊಂದ್ ಬಾವಿ ಕನೆಕ್ಟ್ ಮಾಡಿದಾರ ಅದನ್ನ.
So underground water system ನಿಮಗೆ 20 ಅಡಿ 30 ಅಡಿ ಕೆಳಗಡೆ ಬಾವಿ, ಒಬ್ಬ ಮನುಷ್ಯ ಓಡಾಡ್ಬೋದು ಅಷ್ಟು. ಇವರೇನಿಲ್ಲ, ಎಲ್ಲ ತಿಂದು ಉಗುದು ಎಲ್ಲ ಮಾಡಿ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ರು. ಈಗಲೂ ಹುಡುಕ್ತಿಯಾರ ಎಲ್ಲೆಲ್ಲಿದಾವೆ ಅಂತೇಳಿ. ಅದನ್ನ ಕನೆಕ್ಟ್ ಮಾಡಿ ಸಾಕು, ನೀವು ಬಿಜಾಪುರಕ್ಕೆ ನೀರ್ ಕೊಡೋದೇ ಬೇಡ ಕೃಷ್ಣದ್ದು, ಬರೀ ಅದೆಷ್ಟೇ ನೀರ್ ಸಾಕು ನಿಮಗೆ, ಇಡೀ ಬಿಜಾಪುರಕ್ಕೆ ಅಷ್ಟು ಸಪ್ಲೈ ಮಾಡುತ್ತೆ. ಸೊ ಇದು ಬಿಜಾಪುರದ ಆದಿಲ್ ಶಾಹಿಗಳು ಬಿಜಾಪುರ ಕೊಟ್ಟಂತ one of the greatest gift. ಇದೇ ಗ್ರೇಟರ್ ಅಂತ ಕೇಳಿ ವಾಟರ್ ಸಿಸ್ಟಮ್ ಏನಿದೆ is greatest. ಇದೊಂದು ಮತ್ತೆ ಬೀದರ್ಗಷ್ಟು ವಾಟರ್ ಬರೀದ್ ಶಾಹಿಸ್ ಅಂದ ಬಿಜಾಪುರ ಆದಿಲ್ ಶಾಹಿಸ್ ಇವರಿಬ್ಬರಲ್ಲಿ ಕರೆ ಸಿಸ್ಟಮ್ ತರ್ತಾ ಹೋಗ್ತಾರೆ ವಾಟರ್ ಸಿಸ್ಟಮ್. ಸೊ ಅದೆಲ್ಲ ಕಡೆ ಬ್ಲಾಕ್ ಆಗಿ ಕೂತ್ಕೊಂಡಿರೋದು. ಸೊ ಈಗಲೂ ವರ್ಕ್ ಮಾಡ್ತೇವೆ, ಬೀದರಲ್ಲಿ ವರ್ಕ್ ಮಾಡ್ತೇವೆ. ರೀಸೆಂಟ್ ಆಗಿ ಒಂದ್ ಸಿಕ್ಕಿದೆ, ಯಾವಾಗಲೂ ನೀರು ಇರುತ್ತೆ ಅದ್ರಲ್ಲಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ಈಗೆಲ್ಲ ಇದನ್ನೆಲ್ಲ ಹಾಕೋರು, ಈಗ ಎಂತ ಅಂತಾರೆ ಬೇಲಿ ಎಲ್ಲ ಹಾಕೋರ. ಯಾವತ್ ಯಾವನ್ ಹೋಗ್ಬಿಟ್ಟು ಉಗುಳ್ತಾನೋ ಗೊತ್ತಿಲ್ಲ. ನಾನು ಹೋದಾಗಂತ ಕ್ಲೀನ್ ಆಗಿತ್ತು, ರೀಸೆಂಟ್ ಹೋದಾಗ it was clean, ತುಂಬಾ ಹೈಜೀನ್ ಆಗಿತ್ತು. ಸೊ ಅದು ಚಾಂದ್ ಬಾವಡಿ ಇವಳ ಹೆಸರು ಕಟ್ಟಿರುವಂತದ್ದು. ಸೊ ನಿಮ್ ಕ್ವಶನ್ ಏನ್ ಬರ್ತೀವಿ ಬಾವಡಿಗಳ ಮೇಲೆ ಈ ತರ ಕ್ವಶನ್ ಕೇಳಿ, ಯಾಕಂದ್ರೆ ಬರಗಾಲ ಬಂದಾಗ ಆ ತರ ಕ್ವಶನ್ಗಳು ಬರ್ತಾ ಹೋಗ್ತಾವೆ. ಓಕೆ, ಸೊ ಇದು ನೋಡ್ಕೊಳ್ಳಿ, ಕರೇಜ್ ಅಂತ ರೀಸೆಂಟ್ ಆಗಿ ಸಿಕ್ಕಿದೆ. So this is story of this lady. ಇವಳು ಕರ್ನಾಟಕದವಳು, ಸೊಸೆ ಆಗಿ ಬರ್ತಾಳೆ, but she is from Ahmednagar. ಅಲ್ಲಿ ಅಣ್ಣ ತಮ್ಮದಿರು ವೇಸ್ಟ್ ಫೆಲೋಸ್, ಹಾಗೆ ಅದನ್ನೂ ಕಾಪಾಡ್ಬೇಕು, ಇತ್ಲಾಗ ಇದನ್ನೂ ಕಾಪಾಡ್ಬೇಕು. That's why she is one of the greatest lady ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ತಾ ಹೋಗಿ, he fought against Khandesh. Khandesh ಅಂತ ಬರ್ತಾ ಹೋಗುತ್ತೆ. ಇದ್ರ ಕ್ಯಾಪಿಟಲ್ ಬಂದ್ಬಿಟ್ಟು ಅಸಿರ್ಗರ್ ಮತ್ತು ಬುರಾನ್ಪುರ್ ಅಂತೇಳಿ. In 1601 Akbar defeated the Bahadur, the king of the Khandesh, and conquered the Khandesh. ಖಾಂದೇಶವನ್ನ ಗೆಲ್ತಾ ಹೋದ ಅಂತ ಕರಿತಾ ಹೋಗ್ತೀವಿ. So these are his important military achievements.